ಮತ್ತೊಂದ್ ಕಡೆ ಬಾಗಲಕೋಟೆಯಲ್ಲಿ ವೀಣಾ ಬೆಂಬಲಿಗರು ಸಿಡಿದೆದ್ದಿದ್ದಾರೆ. ಯಾವ ಮಟ್ಟಿಗೆ ಅಂತಂದ್ರೆ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಎದುರು ಬಹಳ ದೊಡ್ಡ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಬೆಂಬಲಿಗರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಯತ್ನ ಮಾಡಲಾಗಿದೆ. ಬಹಳ ತಳ್ಳಾಟ ನೂಕಾಟ ಕೂಡ ಆಗಿದೆ. ಪೊಲೀಸರ ಜೊತೆಗೆ Veena Kashappanavar ಬೆಂಬಲಿಗರು ದೊಡ್ಡ ಜಟಾಪಟಿಯನ್ನೇ ನಡೆಸಿದ್ದಾರೆ. ನೋಡಿ ಇಲ್ಲಿ ಏನಾಗ್ತಾ ಇದೆ ಅಂತ ಬಾಗಲಕೋಟೆ ಕಾಂಗ್ರೆಸ್ ಕಚೇರಿ ಬಳಿ Veena Kashappanavar ಹೇಳ್ತಾ ಇರುವಂತದ್ದು ಅದೇ, Samyukta Patil ಅವ್ರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದಿದೆ. ಯಾವ ಮಾನದಂಡ? ಅವ್ರು ಬಾಗಲಕೋಟೆಗೆ ಸಂಬಂಧಪಟ್ಟಂತವ್ರ, ಹೊರಗಿನಿಂದ ಬಂದಂತವ್ರು? ಆಯ್ತಪ್ಪ, ಬಾಗಲಕೋಟೆಯಲ್ಲಿ ಏನಾದ್ರು ಕೆಲಸ ಕಾರ್ಯ ಮಾಡಿದಾರಾ? ಯಾವ್ದಾದ್ರು ಒಂದು ಹಳ್ಳಿಗೆ ಹೋಗಿದಾರಾ? ನಾನು ಇಷ್ಟೆಲ್ಲ ಪ್ರಯತ್ನದಲ್ಲಿದ್ದು ಇದೊಂದು ಕೊನೆ ಅವಕಾಶ ಇದ್ದಂಗೆ ನಂಗೆ ಬಾಗಲಕೋಟೆ ಜನರ ಋಣ ತೀರ್ಸಕ್ಕೆ ಅಥವಾ ಅವ್ರ ಸೇವೆ ಮಾಡೋಕೆ ಅಂತ ಟೈಮ್ನಲ್ಲಿ ನನಗೆ ಹೀಗೆ ಟಿಕೆಟ್ ತಪ್ಪಿಸ್ತಾ ಇರುವಂಥದ್ದು ಸರಿಯಲ್ಲ ಅಂತ ಹೇಳ್ಕೊಂಡು Veena Kashappanavar ತಮ್ಮ ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಎಲ್ಲಿ ದೆಹಲಿಯಲ್ಲಿ, ಅದರ ಜೊತೆಗೆನೆ ಅವರ ಬೆಂಬಲಿಗರು ಇವತ್ತು ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ಗೆ ಮುಚ್ಚಿ ಕಚೇರಿಗೆ ಮುತ್ತಿಗೆ ಹಾಕುವ ಪ್ರಯತ್ನವನ್ನ ಪಟ್ಟಿದ್ದಾರೆ. ಟೈರ್ಗಳಿಗೆ ಬೆಂಕಿ
ನರಸಿಂಹ ಭಟ್ ಹನಿ ಪಾರ್ಕ್ನಿಂದ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಚ್ಚಿ ತಮ್ಮ ಸಿಟ್ಟನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇದು ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಯಾವುದು ಈ ಬಾಗಲಕೋಟೆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೆ ದೆಹಲಿಯಲ್ಲೂ ಕೂಡ ಈ ಲಾಬಿ ಬಹಳ ಜೋರಾಗಿ ನಡೀತಾ ಇದೆ. ಹರೀಶ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ನಿಮ್ ಗಮನಕ್ಕೆ ಬಂದಿರಬಹುದು, ಬಾಗಲಕೋಟೆಯ ಕಾಂಗ್ರೆಸ್ ಕಚೇರಿಯ ಆವರಣ ಇವತ್ತೊಂದು ರೀತಿ ಹೊತ್ತಿ ಉರಿತಾ ಇತ್ತು. ಕಾರಣ Veena Kashappanavarಗೆ ಟಿಕೆಟ್ ಕೊಡಬೇಕು ಅನ್ನುವಂತ ವಿಚಾರವಾಗಿ. ಈಗೇನ್ ಬಹುತೇಕ ಫೈನಲ್ ಆಗಿ ಹೋಗ್ಬಿಟ್ಟಿದ್ಯಾ Samyukta Patil ಗೆ? ಅವರು ಟಿಕೆಟ್ ಕೈ ತಪ್ಪೋದು ಬಹುತೇಕ ಖಚಿತನ. ಎಲ್ಲಿ ಟಿಕೆಟ್ ಪಡೆಯುವಂತ ನಿಟ್ಟಿನಲ್ಲಿ ಎಡವಿದ್ದಾರೆ ಅಂತ ಅನ್ಸ್ತಾ ಇದೆ. ಈ ಕೊನೆ ಹಂತದ ಲಾಬಿ ಹೇಗ್ ನಡೀತಾ ಇದೆ ಹರೀಶ್?
ಮಲ್ತೇಶ್, ನಿನ್ನೆ ಕಾಂಗ್ರೆಸ್ ಸಿಇಸಿ ಸಭೆ ನಡೀತು. ಈ ಸಭೆಯಲ್ಲಿ ಬಾಗಲಕೋಟೆಯ ಅಭ್ಯರ್ಥಿ ಆಯ್ಕೆ ಬಗ್ಗೆ ಒಂದು ಅಂತಿಮ ನಿರ್ಧಾರಕ್ಕೆ ಬರಲಾಗಿದೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಅದು ಶಿವಾನಂದ್ ಪಾಟೀಲ್ ಅವರ, ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ Samyukta Patil ಗೆ ಈ ಬಾರಿ ಟಿಕೆಟ್, ಬಾಗಲಕೋಟೆ ಟಿಕೆಟ್ ಫಿಕ್ಸ್ ಆಗಿದೆ, ಒಂದೇ ಹೆಸರು ಫಿಕ್ಸ್ ಆಗಿದೆ ಅನ್ನುವಂತಹದ್ದು ಫೈನಲ್ ಆಗ್ತಿದ್ದ ಹಾಗೆ Veena Kashappanavar ಬೆಂಬಲಿಗರು ಬಾಗಲಕೋಟೆಯಲ್ಲಿ ರೊಚ್ಚಿಗೆದ್ದಿದ್ದಾರೆ. ಅದರ ಜೊತೆಗೆ Veena Kashappanavar ಜೊತೆ ಅವರ ಗಂಡ ವಿಜಯಾನಂದ ಕಾಶಪ್ಪನವರು, ಅದ್ರ ಜೊತೆಗೆ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ದೆಹಲಿಗೆ ಬಂದಿದ್ದಾರೆ. ದೆಹಲಿಗೆ ಬಂದು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿಯಾಗಿ ಯಾವುದೇ ಕಾರಣಕ್ಕೂ ನಮಗೆ ಟಿಕೆಟ್ ಕೈ ತಪ್ಪಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ Veena Kashappanavar ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿಯೇ ಇವತ್ತು ಕಣ್ಣೀರನ್ನ ಸುರಿಸಿರುವಂತದ್ದು. ನನಗೆ ಯಾಕೆ ಟಿಕೆಟ್ ಕೈ ತಪ್ಪುತ್ತೆ, ನಾನು ಮಾಡಿರ್ತಕ್ಕಂಥ ತಪ್ಪಾದ್ರೆ ಏನು, Samyukta Patil ಅನ್ನುವಂಥವ್ರು ಕ್ಷೇತ್ರಕ್ಕೆ ಯಾರು ಅಂತಾನೆ ಗೊತ್ತಿಲ್ಲ. ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದಾಗ ನಾನು ಸಾಕಷ್ಟು ಕೆಲಸ ಮಾಡಿದ್ದೇನೆ. ಕಳೆದ ಬಾರಿ ಲೋಕಸಭೆ ಟಿಕೆಟ್ ನನಗೆ ಸಿಕ್ಕಿತ್ತು, ಅದು ಕಷ್ಟದ ಸಮಯ, ಯಾರು ಟಿಕೆಟ್ ಬೇಡ ಅಂತಂದಾಗ ನನಗೆ ಟಿಕೆಟ್ ನಾನು ತಗೊಂಡೆ, ನಾನು ಕಷ್ಟಪಟ್ಟು ಹೋರಾಟ ಮಾಡಿಸಿ ಮಾಡಿದ್ದೆ, ಕಡಿಮೆ ಅಂತರದಲ್ಲಿ ಸೋತಿದ್ದೆ. ಆದ್ರೆ ಈಗ ಟಿಕೆಟ್ ಗೆಲ್ಲುವಂತಹ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ನಾನೇ ನನಗೆ ಟಿಕೆಟ್ ಕೊಟ್ಟರೆ ನಾನು ಗೆಲ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಒತ್ತಡವನ್ನ ಹೇರ್ತಿದ್ದಾರೆ.
Okay,
Maltesh.
thank you thank you Harish.